ವೀಕ್ಷಕರೇ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಶೇಷತೆ ಅಂತ ಹೇಳಿದ್ರೆ, ದಿನಸಿ ಅಂಗಡಿಯೊಳಗೆ ಯಾವ ರೀತಿಯಲ್ಲಿ ಮಲ್ಟಿಪಲ್ ಬಿಸ್ನೆಸ್ನ ಶುರು ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮಲ್ಟಿಪಲ್ ಬಿಸ್ನೆಸ್ ಅಂದ್ರೆ ಏನು? ಮಲ್ಟಿಪಲ್ ಅಂದ್ರೆ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ನೀವು ಮಾಡ್ತಿರುವ ಬಿಸ್ನೆಸ್ ಒಳಗೆ ಇನ್ನೊಂದು ಬಿಸ್ನೆಸ್ನ ಮತ್ತೆ ಶುರು ಮಾಡೋದೇ ಮಲ್ಟಿಪಲ್ ಬಿಸ್ನೆಸ್. ಯಾವ ರೀತಿಯಾಗಿ ಮಾಡಬೇಕು, ಯಾವ ಬಿಸ್ನೆಸ್ನ ನಿಮ್ಮ ದಿನಸಿ ಅಂಗಡಿ ಒಳಗೆ ಮಾಡಬೇಕು, ಎಷ್ಟು ಬಂಡವಾಳ ಬೇಕು, ಬಂಡವಾಳ ಹಾಕಿಬಿಟ್ಟು ಅದರ ಒಳಗೆ ಬರುವಂತಹ ಲಾಭ ಎಷ್ಟು, ಯಾವ ರೀತಿ ಇರುತ್ತೆ ನೋಡೋಣ ಬನ್ನಿ. ನನ್ನ ದಿನಸಿ ಅಂಗಡಿ. ಈ ದಿನಸಿ ಅಂಗಡಿಯಲ್ಲಿ ಈ ರೀತಿಯಾಗಿ ಸಾಮಗ್ರಿಗಳನ್ನ ಜೋಡಿಸ್ಕೊಂಡಿದ್ದೀನಿ. ಅಂದರೆ ಇಲ್ಲಿ ಏನು ಹೋಗುತ್ತೋ ಆ ಸಾಮಗ್ರಿಗಳನ್ನ ಇಟ್ಕೊಂಡಿದ್ದೀನಿ. ಇಲ್ಲಿ ನನಗೆ ಜಾಗ ತುಂಬ ವಿಶಾಲವಾಗಿದೆ, ಕಾಣ್ತಾ ಇದೆ ಅಂತ ಅಂದ್ಕೊಳ್ತೀನಿ. ನೋಡಿ, ಜಾಗ ವಿಶಾಲ ಆದಮೇಲೆ ನೋಡಿ, ನಾನೊಂದು ಇಲ್ಲಿ ಕಂಪ್ಯೂಟರ್ ಇಟ್ಕೊಂಡಿದ್ದೀನಿ. ಈ ಕಂಪ್ಯೂಟ್ರು ಪಕ್ಕದಲ್ಲಿ ಪ್ರಿಂಟರ್, ಒಂದು ಪ್ರಿಂಟರ್. ನೋಡಿ, ಈಗೇನೆ ಒಂದು ಸ್ವಿಚ್ಚನ್ನು ಆನ್ ಮಾಡ್ಕೊಂಡು ನಿಮಗೆಲ್ಲ ಗೊತ್ತೇ ಇರುತ್ತೆ ಕಂಪ್ಯೂಟ್ರಿಂದ ಏನೆಲ್ಲ ಮಾಡ್ಬೋದು ಅಂತ. ನೋಡಿ, ಇದು ಬಂದು A4 sheet bundle. ಈ A4 ಶೀಟಿಗೆ 250 ರೂಗಳು ಬೀಳುತ್ತೆ. ನೀವು ಅಂಗಡಿಗಳಲ್ಲಿ ಪ್ರಿಂಟ್ ತೆಗಿಬೇಕು, ಅದನ್ನು ಜೆರಾಕ್ಸ್ ಮಾಡಿಸ್ಬೇಕು ಅಂದರೆ 250 ರೂಪಾಯಿ ಬೀಳುತ್ತೆ. 500 ಶೀಟ್ ಬರುತ್ತೆ. ಅರ್ಥ ಮಾಡ್ಕೊಳ್ಳಿ, ಇದರಲ್ಲಿ ಎಷ್ಟು ಲಾಭ ಬರುತ್ತೆ ಅಂತ ನೀವೇ ಲೆಕ್ಕಾಚಾರ ಮಾಡಿ. ನೋಡಿ, ಇದು ಲ್ಯಾಮಿನೇಷನ್ ಮಿಷಿನ್ನು. ಈ ಲ್ಯಾಮಿನೇಷನ್ ಮಿಷಿನಿಗೆ 1,500 ರೂಪಾಯಿ ಬೀಳುತ್ತೆ, 1,500 ಬೀಳುತ್ತೆ. ಇದು ನೋಡಿ, 4x6 photo printer card. ಇದನ್ನು ಹಿಡ್ಕೊಂಡು ನೀವು ಫೋಟೋ ಪ್ರಿಂಟ್ ತೆಗಿಬೋದು. ಇದು ನೋಡಿ, ಆಧಾರ್ ಕಾರ್ಡ್ ಡೌನ್ಲೋಡ್ ಮಾಡಬೇಕು, ಪಾನ್ ಕಾರ್ಡ್ ಡೌನ್ಲೋಡ್ ಮಾಡಬೇಕು, ಯಾವುದಾದ್ರು ಡೂಪ್ಲಿಕೇಟ್ ಕಾರ್ಡ್ ಮಾಡಬೇಕು ಅಂದರೆ ಈ ಶೀಟನ್ನು ಬಳಸ್ಬೋದು. ಈ ಶೀಟನ್ನು ಬಳಸಿ ನೀವು ಪ್ರಿಂಟನ್ನು ತೆಗೆದು ಕಲರ್ ಪ್ರಿಂಟಿಗೆ ಒಂದು ಲ್ಯಾಮಿನೇಷನ್ಗೆ ಇಷ್ಟು ಅಂತ ಚಾರ್ಜ್ ಮಾಡಬೇಕಾಗತ್ತೆ. ನಿಮ್ಮ ಏರಿಯಾದಲ್ಲಿ ಸ್ಕೂಲ್ ಮಕ್ಕಳು ಜಾಸ್ತಿ ಇದ್ರು ಅಂದರೆ ತುಂಬ ಯೂಸ್ ಬರುತ್ತೆ. ನೋಡಿ, ಈ ಸಿಸ್ಟಮ್ ಇದೆ. ಈ ಸಿಸ್ಟಮಿಗೆ 50,000 ರೂಪಾಯಿ ಬಂಡವಾಳ ಹಾಕಲೇಬೇಕಾಗತ್ತೆ. ಇಲ್ಲಿ ನೋಡಿ, ಪ್ರಿಂಟರ್ ಇದೆ. ಈ ಪ್ರಿಂಟರಲ್ಲಿ ಜೆರಾಕ್ಸು ಸಹ ಮಾಡ್ಬೋದು, ಹಾಗೇನೆ ಪ್ರಿಂಟು ತೆಗಿಬೋದು. ಇದರಲ್ಲಿ Aadhaar card, ration card, PAN card, ಮಕ್ಕಳ ಅಪ್ಲಿಕೇಶನ್ನು, ಹಾಗೇನೆ ನಿಮಗೆ ಸಂಬಂಧಪಟ್ಟ ಆನ್ಲೈನಿಗೆ ಸಂಬಂಧಪಟ್ಟ ವಿಡಿಯೋಸು ಎಲ್ಲವನ್ನು ಡೌನ್ಲೋಡ್ ಮಾಡಿ ಇಟ್ಕೋಬೋದು. ಈ ಪ್ರಿಂಟೌಟು, ಲ್ಯಾಮಿನೇಷನ್ನು, ಜೆರಾಕ್ಸು ಎಲ್ಲ ಮಾಡಿಕೊಂಡು ಮಲ್ಟಿಪಲ್ ಬಿಸ್ನೆಸ್ ಆಗುತ್ತೆ. ನೀವು ಏನು ಮಾಡಬೇಕು ಫಸ್ಟು ಅಂತ ಹೇಳಿದರೆ, ನಿಮ್ಮ ಏರಿಯಾದಲ್ಲಿ ನಿಮ್ಮ ಏರಿಯಾದಲ್ಲಿ ಎಲ್ಲ ಸರ್ಚ್ ಮಾಡಬೇಕು, ಯಾವ ಸೌಲಭ್ಯ ಇಲ್ಲ, ಯಾವ ಸೌಲಭ್ಯ ಇಲ್ಲ ಜನಗಳಿಗೆ, ಯಾವುದು ಅನುಕೂಲ ಆಗುತ್ತೆ ಅಂತೇಳಿ ನೀವು ಸರ್ಚ್ ಮಾಡಿಕೊಂಡು ನಿಮ್ಮ ದಿನಸಿ ಅಂಗಡಿ ಒಳಗೆ ಈ ರೀತಿಯಾದ ವ್ಯವಸ್ಥೆನ ಮಾಡಿಕೊಂಡು ದುಡಿಮೆನ ಮಾಡ್ಬೋದು. ಹೆಂಗೂ ಬಾಡಿಗೆ ಕಟ್ಟೋ ಆಗಿಲ್ಲ. ಯಾಕೆ ಅಂತೇಳಿದರೆ ದಿನಸಿ ಅಂಗಡಿಗೆ ಬಾಡಿಗೆ ಕಟ್ಟುತ್ತಿರ್ತೀರಲ್ಲ, ಅದೇ ಬಾಡಿಗೆ ಒಳಗೆ ಇದು ನಡೆಯುತ್ತೆ. ಯಾವುದೇ ಓನರ್ ಬಂದು ನೀನು ಇದನ್ನು ಎಕ್ಸ್ಟ್ರಾ ಬಿಸ್ನೆಸ್ ಮಾಡಿದ್ಯಾ, ನನಗೆ ಎಕ್ಸ್ಟ್ರಾ 2,000 ಜಾಸ್ತಿ ಮಾಡು ಅಂತ ಹೇಳಲ್ಲ. ಯಾಕೆಂದರೆ ದಿನಸಿ ಅಂಗಡಿ ಮಾಡ್ಕೊಂಡ್ಮೇಲೆ ಅದಕ್ಕೆ ನೀವು ಬಾಡಿಗೆ ಕಟ್ತಾ ಇರ್ತೀರ. ಈ ಬಾಡಿಗೆ ಕಟ್ತಾ ಇರ್ತೀರಲ್ಲ, ಅದರೊಳಗೆ ಸಹ ನೀವು ಸ್ವಲ್ಪ ತಿಳ್ಕೊಂಡ್ರೆ ಮಲ್ಟಿಪಲ್ ಬಿಸ್ನೆಸ್ ಆರಾಮಾಗಿ ಮಾಡ್ಬೋದು. ಇದನ್ನು ಮಾಡಿ ನೀವು ಅತ್ಯಧಿಕ ಲಾಭವನ್ನು ತೆಗಿಬೋದು. ಯಾಕೆ ಹೀಗೆ ಹೇಳ್ತೀನಿ ಅಂದರೆ ನಾನು ಸಹ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಒಂದು printout, lamination machine, computer set. ಈ ಕಂಪ್ಯೂಟ್ರು ನಿಮಗೆ ಸೆಕೆಂಡ್ ಹ್ಯಾಂಡಲ್ಲಿ ಸಿಗುತ್ತೆ, ನಿಮಗೆ ನಾಲೆಡ್ಜ್ ಇತ್ತು ಅಂದರೆ. ಅಕಸ್ಮಾತ್ ನಿಮಗೆ ನಾಲೆಡ್ಜ್ ಇಲ್ಲ ಅಂದರೆ ಅದರ ಬಗ್ಗೆ 1 ತಿಂಗಳಿಂದ 3 ತಿಂಗಳು ನೀವು ಟ್ರೈನಿಂಗಿಗೆ ಹೋಗಿ. ಯಾಕೆಂದರೆ ಇದರಲ್ಲಿ ಇರುವಂತಹ ಆದಾಯ ಬೇರೆ ಯಾವುದರಲ್ಲೂ ಸಿಗಲ್ಲ. ನೀವೊಂದು ದಿನಸಿ ಅಂಗಡಿ ಮಾಡ್ಕೊಂಡಿದ್ದೀರಾ, ದಿನಸಿ ಅಂಗಡಿ ಒಳಗೆ ವ್ಯಾಪಾರ ಆಗ್ತಿಲ್ಲ, ಮಾಡ್ಕೊಳ್ಳಿ, ಜೆರಾಕ್ಸ್ ಅಂಗಡಿ ಮಾಡ್ಕೊಳ್ಳಿ, ಪ್ರಿಂಟೌಟ್ ಮಾಡ್ಕೊಳ್ಳಿ, ಆನ್ಲೈನ್ ಅಪ್ಲಿಕೇಶನ್ ಹಾಕೋದು ಮಾಡ್ಕೊಳ್ಳಿ, ಡೂಪ್ಲಿಕೇಟ್ ಕಾರ್ಡ್ ಮಾಡೋದನ್ನ ಮಾಡ್ಕೊಳ್ಳಿ, ಇನ್ನೂ ಹಲವಾರನ್ನ ಮಾಡ್ಬೋದು. ಒಂದು ಕಂಪ್ಯೂಟ್ರು ಬೇಕೇ ಬೇಕಾಗತ್ತೆ. ಕಂಪ್ಯೂಟ್ರು ಮಿನಿಮಮ್ 35,000 ರೂಪಾಯಿ ತಗೊಳ್ಳಿ. ಸೆಕೆಂಡ್ ಹ್ಯಾಂಡು ಸಿಗ್ತವೆ, ಸೆಕೆಂಡ್ ಹ್ಯಾಂಡು ಸಹ ತಗೋಬೋದು. ಆಮೇಲೆ ಏನಪ್ಪ, ಆಮೇಲೆ ಒಂದು ಪ್ರಿಂಟರ್ ತಗೋಬೇಕಾಗತ್ತೆ. ಯಾವುದು ಪ್ರಿಂಟರು? ಕಲರ್ ಪ್ರಿಂಟರ್ ತಗೋಬೇಕು, ವಿತ್ ವೈಫೈ ತಗೋಬೇಕು. ವೈಫೈ ಇರೋದನ್ನ ಯಾಕೆ ತಗೋಬೇಕು ಪ್ರಿಂಟರ್ನ ಅಂದರೆ, ನಿಮ್ಮ ಮೊಬೈಲಿಂದನೂ ಡೈರೆಕ್ಟಾಗಿ ಪ್ರಿಂಟನ್ನು ತೆಗಿಬೋದು. ಲ್ಯಾಮಿಷನ್ ಮಿಷಿನ್ ತಗೊಳ್ಳಿ. ಈ ಲ್ಯಾಮಿಷನ್ ಮಿಷಿನ್ ಯಾಕೆ ತಗೋಬೇಕು ಅಂದರೆ, ಈಗ ನೀವು ಡೂಪ್ಲಿಕೇಟ್ ಕಾರ್ಡ್ ಮಾಡ್ತಾ ಇದ್ದೀರಾ, ಡೂಪ್ಲಿಕೇಟ್ ಕಾರ್ಡ್ ಮೇಲೆ ಪೇಪರ್ ಕೋಟೆಡ್ ಮಾಡಲೇಬೇಕು, ಅಲ್ಲ ಪ್ಲಾಸ್ಟಿಕ್ ಕೋಟೆಡ್ ಮಾಡಲೇಬೇಕು. ಅದಕ್ಕೋಸ್ಕರ ಲ್ಯಾಮಿನೇಷನ್ ಮಿಷಿನ್ ಮುಖ್ಯವಾಗಿ ಬೇಕಾಗತ್ತೆ. ಬಂಡವಾಳ ಒಂದು ಕಂಪ್ಯೂಟರ್ 35,000, 5,000 ಪ್ರಿಂಟರು, ಅಲ್ಲ 13,500, ಸಾರಿ 13,500 ಪ್ರಿಂಟರು, ಹಾಗೆ 1,500 ಲ್ಯಾಮಿನೇಷನ್ ಮಿಷಿನ್. ಟೋಟಲ್ ಬೇಕು ಅಂದರೆ 1 ಲಕ್ಷ ರೂಪಾಯಿ ಬೇಕು.
1 ಲಕ್ಷ ನಿಮ್ಮ ಹತ್ರ ಇತ್ತು ಅಂದರೆ ಈ ರೀತಿ ನಿಮ್ಮ ದಿನಸಿ ಅಂಗಡಿ ಒಳಗೆ ಇದನ್ನು ಮಾಡ್ಬೋದು. ಯಾಕೆ ಒತ್ತಿ ಒತ್ತಿ ಹೇಳ್ತೀನಿ ಅಂದರೆ, ಈ ವ್ಯಾಪಾರ ಅನ್ನೋದು ಯಾವ ಟೈಮಲ್ಲಿ ಯಾವ ರೀತಿ ಅಂತ ಹೇಳೋಕ್ಕಾಗಲ್ಲ. ಈಗ ಒಂದು ಟೈಮಲ್ಲಿ ನಮಗೆ ದಿನಸಿ ರನ್ ಆಗ್ತಿದೆ, ದಿನಸಿ ವ್ಯಾಪಾರ ಜಾಸ್ತಿ ಆಗ್ತಿದೆ ಅಂದರೆ ನಡೆಯುತ್ತೆ. ಕೆಲವೊಮ್ಮೆ ಏನಾಗುತ್ತೆ, ದಿನಸಿ ವ್ಯಾಪಾರ ಡಲ್ ಆಯಿತು, ವ್ಯಾಪಾರನೇ ಆಗ್ತಿಲ್ಲ, ಬಾಡಿಗೆನೂ ಕಟ್ಟಕ್ಕಾಗ್ತಿಲ್ಲ. ಆವಾಗ ಏನು ಮಾಡ್ತೀರಾ? ಬೇಸರತ್ತಿ ಕೂತ್ಕೊಬಿಡ್ತೀರಾ. ಏನಪ್ಪ ಮಾಡೋದು, ಈ ರೀತಿ ಆಗ್ಬಿಡ್ತಲ್ಲ ನನ್ನ ಬಿಸ್ನೆಸ್ಸು, ವ್ಯಾಪಾರ ಆಗ್ತಿಲ್ಲ ನನಗೆ, ಅದು ಬಿಟ್ಟರೆ ಬೇರೆ ಏನೂ ಬರ್ತಾ ಇಲ್ಲ. ನೋಡಿ, ಒಂದು 3 ತಿಂಗಳು ಟ್ರೈನಿಂಗಿಗೆ ಹೋಗಿ, ಕಂಪ್ಯೂಟರ್ ಟ್ರೈನಿಂಗಿಗೆ ಹೋಗಿ 3 ತಿಂಗಳು ಟ್ರೈನಿಂಗ್ ತಗೊಳ್ಳಿ, ಬೇಸಿಕ್ಕಾಗಿ ತಿಳ್ಕೊಳ್ಳಿ. ಇಲ್ಲದಿದ್ದರೆ ಅದ್ರ ಬಗ್ಗೆ ನೀವು ಯಾರ ಹತ್ರನಾದ್ರು ಹೋಗಿ ಕಲ್ತ್ಕೊಂಡು ಕೆಲಸನ ಸ್ಟಾರ್ಟ್ ಮಾಡಿ. ಅದಕ್ಕೆ ಜಾಸ್ತಿ ಬಂಡವಾಳ ಹಾಕಬೇಕು, ಆದರೆ ಅದರಿಂದ ಲಾಭ ಜಾಸ್ತಿ ಬರುತ್ತೆ. ಸ್ಕೂಲ್ ಮಕ್ಕಳಿಗೆ ಅಪ್ಲಿಕೇಶನ್ ಹಾಕಿ, ಈಗೆಲ್ಲ ಆನ್ಲೈನ್ ಇಲ್ಲದೆ ಯಾವುದೇ ಕೆಲಸಗಳು ಮುಗಿಯೋದಿಲ್ಲ, ಬರೋದೂ ಇಲ್ಲ, ನಿಮಗೆ ಗೊತ್ತೇ ಇದೆ. ಅದಕ್ಕೋಸ್ಕರ ನೀವು ಹಿಂದೆ ಸ್ಟಾರ್ಟ್ ಮಾಡ್ಕೊಳ್ಳಿ. ನಿಮಗೇನೇ ಡೌಟ್ ಇತ್ತು ಅಂತ ಹೇಳಿದ್ರು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದೇ ರೀತಿಯ ವಿಡಿಯೋಗಳನ್ನ ಮಾಡಿ ಹಾಕ್ತೀನಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಕನ್ನಡಿಗರು ಹೆಚ್ಚಾಗಿ ಬೆಳಿಬೇಕು. ಹಲವಾರು ವಿಷಯಗಳ ಬಗ್ಗೆ ಗೊತ್ತಿರುತ್ತೆ, ಎಲ್ಲ ತಿಳ್ಕೊಂಡಿರ್ತೀವಿ, ಆದರೆ ಅವಕಾಶ ಒಂದು ಸಿಗ್ತಾ ಇರಲ್ಲ. ಬಳಸ್ಕೊಳ್ಳಿ, ನಿಮ್ಮ ಹತ್ರ ಇರುವ ಬುದ್ಧಿವಂತಿಕೆನ ಬಳಸ್ಕೊಳ್ಳಿ. ಇಲ್ಲಿ ಹೇಳಬೇಕು ಅಂದರೆ ಬಡವನಿಗೆ ಬುದ್ಧಿವಂತಿಕೆ ಇರುತ್ತೆ, ಹಣ ಇರಲ್ಲ. ಶ್ರೀಮಂತರಿಗೆ ದುಡ್ಡಿರುತ್ತೆ, ಬುದ್ಧಿವಂತಿಕೆ ಇರಲ್ಲ. ಶ್ರೀಮಂತರಿಗೆ ಏನಾಗ್ತಾ ಇರುತ್ತೆ, ನನ್ನ ಅಪ್ಪ ಮಾಡಿದ ಆಸ್ತಿನ ಕರಗ್ಸೋದು ಹೆಂಗೆ ಅನ್ನಂಗಾಗಿರುತ್ತೆ. ಬಡವರಿಗೆ ಏನಾಗಿರುತ್ತೆ, ನಾನು ಹೇಗೆ ಅಭಿವೃದ್ಧಿ ಹೊಂದೋದು ಅಂತ ಆಗಿರುತ್ತೆ. ಈ ರೀತಿಯಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿಕೊಂಡು ನೀವುಗಳು ಬೆಳಿಬೋದು. ಜಾಸ್ತಿ ಮಾತಾಡಕ್ಕೆ ಹೋದ್ರೆ ಇನ್ನೂ ಲಾಂಗ್ ಆಗ್ತಾ ಹೋಗುತ್ತೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ವಿವರಣೆ ಕೊಡ್ತಾ ಹೋಗ್ತೀನಿ. ಇವತ್ತಿಗೆ ಸಾಕು ಅಂತ ಹೇಳ್ತಾ, ಯಾರೆಲ್ಲ ನನ್ನ ವಿಡಿಯೋನ ಕೊನೆ ತನಕ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತೇಳಿ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.